ಅಂಥ ಪೇಷಂಟ್ಗಳ ಬಗ್ಗೆ ನಿಗಾ ಇರಬೇಕಲ್ಲ ಒಬ್ಬ ತಾಲೂಕು ಆಫೀಸರು. ಆ ಬಾಣಂತಿ ಇಂತಲ್ಲಿ ಹೋದಳು, ಆಕಿ ಪರಿಸ್ಥಿತಿ ಇಟ್ಟಾಯಿತು, ಆಕಿಗೇನಾದರೂ ತೊಂದರೆ ಆಯ್ತಾ, ಸಾವು ನೋವು ಆಯ್ತಾ, ಮಗು ಏನಾಯಿತು ಅನ್ನೋದು ರಿಪೋರ್ಟ್ ನನಗೆ ಹೇಳಬೇಕು. ನಿಮ್ಮ ಹತ್ರ ರೆಕಾರ್ಡ್ ಇಲ್ಲ ಅಂದರೆ ನೀವು ಸರಿಯಾಗಿ ನೋಡ್ಕೊಂಡಿಲ್ಲ ಅಂತ ಇದ್ರ ಅರ್ಥ. ಇಷ್ಟು ದಿನಂಪ್ರತಿ ನಮ್ಮ ಮೀಡಿಯಾದವ್ರು ಕೂತ್ಕೊಂಡಿದ್ದಾರೆ, ಮೀಡಿಯಾದವ್ರು ಬರೀತಿರ್ತಾರೆ. ಅವತ್ತಾದ್ರೂ ಎಚ್ಚೆತ್ತುಕೊಂಡು ಬಾಣಂತಿಯರು ನಾವು ಎಲ್ಲಿ ಕಳಿಸಿದ್ವಿ ಆ ಡೆಲಿವರಿಗೆ, ಅವಳು ಡೆಲಿವರಿ ಆಯ್ತಾ ಇಲ್ಲ, ನಿಮ್ಮ ಹತ್ರ ರೆಕಾರ್ಡ್ ಇರಬೇಕಲ್ಲಪ್ಪ, ನೀವು ಕಾನ್ಸಂಟ್ರೇಷನ್ ಮಾಡಬೇಕಲ್ಲ.
ತಿಂಗಳೆಲ್ಲ ಮಾಡಿಸ್ತೀನಿ ಸರ್ ರೆಕಾರ್ಡ್.
ಆ
ನೀವು ಮಂತ್ ಹಿಡಿದು ಮಾಡಿಸ್ತೀನಿ ಸರ್ ಎಲ್ಲ.
ಏನು
ರೆಕಾರ್ಡ್ಸ್ ಮಾಡಿಸ್ತೀನಿ ಸರ್ ಎಲ್ಲ.
ಈಗ ಯಾಕೆ ಮಾಡಿಲ್ಲ? ನಿಮ್ಮದು ಕಾನ್ಸಂಟ್ರೇಷನ್ ಇಲ್ಲ, ಎದ್ರಾಗ ಬ್ಯುಸಿ ಇರ್ತೀರಿ ನೀವು? You are the taluka officer. ಹೇಳಿ, ಸರಿ ಮಾಡ್ಕೊಳ್ಳಿ. ಈ ಥರ ಆದರೆ ಇದು ಸರಿ ಕಾಣೋದಿಲ್ಲ.
ಈ ಸಲ ಮಾಡಿಸ್ತೀನಿ ಸರ್ ಎಲ್ಲ.
ಕೆಲವೊಂದು ಪೇಷಂಟ್ ಬಂದ್ರೆ ನೀವು ಫಾಲೋ ಅಪ್ ಮಾಡಬೇಕು. ಆ ಫಾಲೋ ಅಪ್ ಮಾಡಿ ಎಲ್ಲಿ ಹೋಗಿದೆ, ಆ ಮಗುಗೆ ಅಟ್ಲೀಸ್ಟ್ ಇಮ್ಯುನೈಸೇಷನ್ ಕೊಟ್ಟಿದ್ದೀವಾ ಇಲ್ವಾ ಅಂತ ಅನ್ನೋದು. ಅಂದ್ರೆ ಫಾಲೋ ಅಪ್ ಆಗಿ ಅಟ್ಲೀಸ್ಟ್ ಸಿಸೇರಿಯನ್ ಆಗಿದೆ ಅಥವಾ ನಾರ್ಮಲ್ ಡೆಲಿವರಿ ಆಗಿದೆ ಅಂತ ಯಾವ ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ.
ಹೇಳ್ತೀನಿ ಸರ್, ಮಾಡಿಸ್ತೀನಿ ಸರ್ ರೆಕಾರ್ಡ್.
ನಾನು ಮುಂದೆ ನಿಲ್ಲಿಸ್ತಾರೆ. ಜನರಿಗೆ ಉತ್ತರ ಕೊಡೋರು ಜನಪ್ರತಿನಿಧಿಗಳು, ನೀವಲ್ಲ. ನೀವು ಪಗಾರ ತಗೋತೀರಿ, ನಿಮ್ಗೆ ನಾವು ಕೆಲಸ ಕೇಳ್ತಾ ಇದ್ದೀವಿ. ನಿಮ್ಮ ಕೆಲಸ ಇರ್ರೆಗ್ಯುಲಾರಿಟೀಸು, ಇರ್ರೆಸ್ಪಾನ್ಸಿಬಿಲಿಟಿ ಆದರೆ ಉತ್ತರ ನಾನು ಜನಕ್ಕೆ ಏನು ಕೊಡಲಿ?
ಬಾಣಂತಿಯರ ಸಾವಾಗೋದು ರೆಕಾರ್ಡ್ಸ್ ಇರ್ತಾವೆ ಸರ್. ಸರ್, ರೆಫರ್ ಆಗಿದ್ದು ನಾವು ಮೇಂಟೈನ್ ಮಾಡ್ಬೇಕು ಸರ್, ಮಾಡ್ತಾರೆ.
ಅನವಶ್ಯಕ ಸಿಜರಿನ್ಗಳು ಆಗ್ತಾವ ಇಲ್ಲ?
ಪ್ರೈವೇಟ್ನಾಗ ಮಾಡತ್ತಾರ ಸರ್ ಅನಾವಶ್ಯಕ.